ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಶ್ರೀರಾಮರಾಜು ಮಾಡುವ ನಮಸ್ಕಾರಗಳು. ನಮ್ಮ ಶ್ರೀರಾಮರಾಜು ಫೌಂಡೇಶನ್ ವತಿಯಿಂದ ಜುಲೈ ಇಪ್ಪತ್ತನೇ ತಾರೀಕು ಆದಿವಾರ ಕೆ ಆರ್ ಎಸ್ ಫಂಕ್ಷನ್ ಹಾಲ್, ಮೋಕಾ ರೋಡ್ಡಲ್ಲಿ ಮುಂಜಾನೆ ಎಂಟು ಗಂಟೆಯಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಲು ನಿರ್ಧರಿಸಿದ್ದೀವಿ. ತಾವೆಲ್ಲರೂ ಹೋದ ವರ್ಷ, ಆ ಕಡೆ ವರ್ಷ ಸಹಕರಿಸಿದಂತೆ ಈ ಸಲನೂ ಸಹಕರಿಸಿ ಬಂದು ಬ್ಲಡ್ ಡೊನೇಷನ್ ಮಾಡಿ ಹಲವಾರು ಜೀವಗಳನ್ನು ಉಳಿಸುವಂತೆ ನಿಮ್ಮೆಲ್ಲರಲ್ಲೂ ಮನವಿ. ಈ ಬ್ಲಡ್ ಡೊನೇಷನ್ನಿಂದ ರಕ್ತದಾನಿಗಳಿಗೂ ಹಲವಾರು ರೀತಿಯಿಂದ ಉಪಯೋಗಗಳಿದಾವೆ ಇದ್ದಾವೆ ಅಂತ ವೈದ್ಯರು ತಿಳಿ ಹೇಳ್ತಾರೆ. ಬ್ಲಡ್ ಡೊನೇಷನ್ ಮಾಡಿದವರಿಗೆ ಹೊಸ ರಕ್ತ ಮೂರು ತಿಂಗಳಿಗೂ ಆರು ತಿಂಗಳಿಗೂ ಡೊನೇಷನ್ ಮಾಡೋದ್ರಿಂದ ಹೊಸ ರಕ್ತ ಉತ್ಪತ್ತಿಯಾಗಿ, ಆದಮೇಲೆ ಅವರಲ್ಲಿರುವ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗಿ ಬಹಳ ಅನುಕೂಲ ಆಗ್ತತೆ ಅಂತ ವೈದ್ಯರು ತಿಳಿ ಹೇಳ್ತಾರೆ. ಅದಕ್ಕಾಗಿ ತಾವೆಲ್ಲರೂ ದಯಮಾಡಿ ರಕ್ತದಾನ ಮಾಡಿ ಹಲವಾರು ಜೀವಗಳನ್ನು ಉಳಿಸುವಂತೆ ಮನವಿ. ಅದೇ ರೀತಿ ನಮ್ಮ ಸಂಸ್ಥೆ ವತಿಯಿಂದ, ಶ್ರೀರಾಮರಾಜು ಫೌಂಡೇಶನ್ ವತಿಯಿಂದ ಅಳಿಲು ಸೇವೆಯ ರೂಪದಲ್ಲಿ ಪ್ರತಿ ದಾನಿಗಳಿಗೆ ಒಂದು ಹೆಲ್ಮೆಟ್ ಕೊಡಲು ನಿರ್ಧರಿಸಿದ್ವಿ. ದಯಮಾಡಿ ತಾವೆಲ್ಲರೂ ಬಂದು ರಕ್ತದಾನ ಮಾಡಿ ಹಲವಾರು ಜೀವಗಳನ್ನು ಉಳಿಸುವಂತೆ ನಿಮ್ಮೆಲ್ಲರಲ್ಲೂ ಮನವಿ.